ಇದು ಮೈನ್ ಇಂಪಾರ್ಟೆಂಟ್ ಮನೆನಾಗೆ. ಇದು ಈಚೆ ಕಡೆ ಬಿಡೋಕ್ಕಾಗಲ್ಲ, ಹಾಲು ಸ್ವಲ್ಪ ಜಾಸ್ತಿ ಬರುತ್ತೆ. ಅದರಿಂದ ರೋಡಲ್ಲಿ ಹೋಗ್ತಾ ಇದ್ರೆ ಎಲ್ಲನೂ ಇದ್ರ ಮೇಲೆ ಅಬ್ಸರ್ವ್ ಮಾಡ್ತಾರೆ, ಅದರಿಂದ ಇವೆರಡು ಆಚೆ ಬಿಡಲ್ಲ. ನಾವು ಸೆವೆನ್ ಅಂತ ಡಾಕ್ಟರ್ ಹತ್ರಕ್ಕೆ ಹೋಗೋದಿಲ್ಲ ಸರ್. ನನಗೆ ಚೆನ್ನಾಗಿ ಬುದ್ಧಿ ಬಂದಾಗಿಂದನೂ ನಾವು ನಮ್ಮ ಓರಿನೇ ಬಿಡ್ತಾ ಇರೋದು. ನಮ್ಮ ಮನೆಯಲ್ಲಿ ರೆಗ್ಯುಲರಾಗಿ ಓರಿ ಇರುತ್ತೆ. ಇದು ನಮ್ಮದೇ ಬ್ರೀಡು. ಇದರ ಅಪ್ಪ ಇತ್ತು, ಇದರ ಅಣ್ಣ ಇತ್ತು. ಇದ್ರ ಅಣ್ಣನ ಲಾಸ್ಟ್ ಸಿಕ್ಸ್ ಮಂತ್ ಬ್ಯಾಕ್ ಕೊಟ್ವಿ ನಾವು. ಈಗ ಬೆಳಗ್ಗೆ ಒಂದು ನಲ್ವತ್ತೈದರಿಂದ ಐವತ್ತು ಹೋಗ್ತಾ ಇದೆ, ಸಾಯಂಕಾಲ ನಲ್ವತ್ತು ಕಂಪಲ್ಸರಿ ಸರ್. ಮೂರೇ ಕರೀತಾ ಇರೋದು. ನಮಗೆ ಡೈಲಿ ಅಲ್ಲಿಂದನೇ ರೊಟೇಷನು, ಓರಿಗಳು ಮೇಯ್ಸೋಕ್ಕಾಗಲಿ ಇಲ್ಲ ನಮ್ಮ ವ್ಯವಹಾರಗಳಿಗೆ ಏನೇ ವಹಿವಾಟು ಇದ್ರೂ ನಾವು ಹಸುಗಳಿಂದನೇ ಹಾಲು ಕರಿಬೇಕು, ಡೈರಿಗೆ ಹಾಕಬೇಕು. ಅದರಲ್ಲಿ ಬಂದಿದಂಥ ಇದನ್ನು ನಾವೆಲ್ಲದಕ್ಕೂ ಮೇಂಟೈನ್ ಮಾಡ್ತಾ ಇದ್ದೀವಿ. ಹೈನುಗಾರಿಕೆಯಲ್ಲಿ ಅನುಭವ ಬೇಕು, ಅನುಭವ ಇಲ್ದಿದ್ದು ಏನೂ ಮಾಡೋಕ್ಕಾಗಲ್ಲ. ಇವಾಗ ಯಾರನ್ನೋ ನಂಬಿಟ್ಟು ಹೋಗ್ತಾರೆ, ಬರ್ತಾರೆ, ನನಗೊಂದು ಹಸು ಬೇಕು ಕೊಡ್ಸಪ್ಪ ಅಂತಾರೆ. ಅವ್ನು ಕರ್ಕೊಂಡು ಹೋಗ್ತಾನೆ, ಐವತ್ತು ಸಾವಿರ ಬಾಳೆ ಹಸುನ ಎಂಬತ್ತು ಸಾವಿರ ಹಣ ಅಂದ್ಬಿಟ್ಟು ಕೊಡಿಸ್ತಾನೆ. ಅವ್ನಿಗೆ ಅವನ ಹತ್ರ ಮಾತಾಡ್ಕೊಂಡಿರ್ತಾನೆ ಕಮಿಷನ್ ಕೊಡ್ರಿ ಅಂತ. ಆ ಥರ ನಂಬಿ ಮೋಸ ಹೋಗ್ಬಾರ್ದು. ಅನುಭವ ಇದ್ದರೆ ಇಲ್ಲ ಅನುಭವಸ್ಥರನ್ನ ಕರ್ಕೊಂಡೋಗಿ ನಮಗೊಂದು ಹಸು ಕೊಡಿಸಿ ಅಂತ ಹೋದರೆ ಯಾರೂ ಇಲ್ಲ ಅನ್ನಲ್ಲ ರೈತರು. ರೈತರಿಗೆ ಸಹಾಯ ಮಾಡೋರು ಇದ್ದೇ ಇರ್ತಾರೆ. ಅವ್ರು ಹೇಳ್ತಾರೆ ಹತ್ತು ಹತ್ತು ಲೀಟ್ರ್ ಹಾಲು ಬಂದಿತ್ತು, ಒಂದು ಲಕ್ಷ ಕೇಳ್ಬಿಟ್ಟು ಹೋಗ್ಬಿಟ್ಟವ್ರೆ, ತಗೊಳ್ರಿ ಒಂದು ಲಕ್ಷ ಹಸು ಹಿಡ್ಕೊಡ್ರಿ ಅಂದರೆ ಲಾಸ್ ಆದೇ ಆಗುತ್ತೆ.